ಟ್ರೆಂಡಿಂಗ್ ವಿಡಿಯೋ ಅಂದ್ರೆ ಟ್ರೆಂಡಿಂಗ್ ರೀ. ಮ್ಯಾಚ್ ನಡೀತಿತ್ರಲ್ಲ ಈ ಸದ್ಯ, ಅದ್ರದ್ದೊಂದು ಟಾಪಿಕ್ ತೊಗೊಂಡು ನೀವು ಯೂಟ್ಯೂಬ್ದಾಗ ಹಾಕ್ರಿ. ಸದ್ಯ ಈಗಿಂದ ಈಗ ನೀವು ತಕ್ಷಣ ನಾವು ಒಂದೊಂದು ವಿಡಿಯೋ ಮಾಡಿ ಹಾಕ್ರಿ. ನಾ ಲೈವ್ ಸ್ಟ್ರೀಮ್ದಾಗ ಬಂದು ಹೇಳೋದು ಇಷ್ಟ ನಿಮಗೆ. ಈ ಸದ್ಯ ಏನು ಮ್ಯಾಚ್ ಗೆದ್ದಾರಲ್ಲ ಇಂಡಿಯಾದವ್ರ, ಅದಕ್ಕೋಸ್ಕರ ಹೇಳೋದು. ಇದನ್ನ ಏನಾರ ನೀವು ಒಂದು ಟಾಪಿಕ್ ಮಾಡಿ ಯೂಟ್ಯೂಬ್ದಾಗ ಹಾಕಿರ ವಿಡಿಯೋ ಮಾತ್ರ ಖತರ್ನಾಕ್ ಓಡ್ತಾವು. ನಿಮ್ದು ಹಂಗೆ ಯೂಟ್ಯೂಬ್ ಚಾನಲ್ನು ಇನ್ಕ್ರೀಸ್ ಆಕತಿ. ಒಟ್ಟು ಅದ್ರಾಗ ನಮಗೆ ಕೆ ಎಲ್ ರಾಹುಲ್ ಅವರು ಮಾತ್ರ ಅನಾಹುತ ಆಡಿದಾರು, ಅವ್ರದ್ದು ಒಂದು ಟಾಪಿಕ್ ಮಾಡ್ಕೋರಿ. ಹಂಗೆ ನೀವು ನಮ್ಮ ವಿರಾಟ್ ಕೊಹ್ಲಿದು ಒಂದು ಟಾಪಿಕ್ ಮಾಡ್ಕೋರಿ, ರೋಹಿತ್ ಶರ್ಮಾಂದು ಒಂದು ಟಾಪಿಕ್ ಮಾಡ್ಕೋರಿ. ಅಂಥವ್ರದ್ದು ಒಂದೊಂದು ಕ್ಯಾರೆಕ್ಟರ್ಗಳು ವಿಡಿಯೋ ಮಾಡಿ ಯೂಟ್ಯೂಬ್ದಾಗ ಅಪ್ಲೋಡ್ ಮಾಡ್ರೆ ನಿಮ್ಮ ಚಾನಲ್ ಬೆಳೆಯೋ ಸಾಧ್ಯತೆ ಭಾಳ ಐತಿ. ಈಗಿಂದ ಈಗನ ಮತ್ತು ನಾಳೆ ಮಾಡ್ರಿ ಅಂದ್ರೆ ಅಟೋಟಿಗೆ ಒಂದು ನೂರಾರು ಯೂಟ್ಯೂಬರ್ಗಳಿಗೆ ಎಷ್ಟೋ ವಿಡಿಯೋ ಅಪ್ಲೋಡ್ ಮಾಡಿರ್ತಾರೋ. ಆದ್ರೆ ನಿಮಗೆ ಹೇಳೋದೇನಂದ್ರೆ ಇಂಡಿಯಾಗ ಗೆದ್ದೈತಲ್ಲ, ಅದ ಖುಷಿ ಒಳಗೆ ಎಲ್ಲರೂ ಯೂಟ್ಯೂಬ್ದಾಗ ಹೋಗಿರ್ತಾರೆ ಈಗ. ಅದಕ್ಕೋಸ್ಕರ ನಿಮಗೆ ಯೂಟ್ಯೂಬ್ ಈಗಿಂದ ಈಗ ನೀವು ವಿಡಿಯೋ ಹಾಕಿದ್ದು ಇಂಡಿಯಾ ಗೆದ್ದೈತೆ ಅಂತ ಹೇಳಿ ಅದ್ರ ಬಗ್ಗೆ ಒಂದು ಏನಾರ ರೀ ನೀವು ಒಂದು ಕ್ರಿಯೇಟ್ ಮಾಡ್ಕೋಬೇಕು. ಅವ್ರು ಹೆಂಗೆ ಆಡಿದಾರಪ್ಪ ಅಂದ್ರೆ ಅದ್ರ ಬಗ್ಗೆ ಕ್ರಿಯೇಟ್ ಮಾಡ್ಕೊಂಡು ನೀವು ಯೂಟ್ಯೂಬ್ದಾಗ ವಿಡಿಯೋಗಳು ಅಪ್ಲೋಡ್ ಮಾಡಿರಿ, ಪಕ್ಕ ಒನ್ ನಂಬರ್ ಓಡ್ತಾವೆ, ಹೇಳಿ ಕೇಳಿ ಓಡ್ತಾವು. ಯಾಕಂದ್ರೆ ನಂಗೆ ಗ್ಯಾರಂಟಿ ಐತಿ. ಯಾಕಂದ್ರೆ ನಾನು ಹಾಕೋದು ಈ ಚಾನಲ್ ಹಂಗೆ ನಡೀದಿಲ್ಲ ಅನ್ನೋ ಸಂಬಂಧನ ನಾವು ಹಾಕತ್ತಿಲ್ಲ. ಈ ಸದ್ಯ ಒಬ್ರು ನೋಡತ್ತಿಲ್ಲ ಅಂದ್ರೆ ಚಿಂತೆ ಮಾಡೋದಿಲ್ಲ. ಈ ವಿಡಿಯೋ ಹಿಂದಗಡೆ ಅಪ್ಲೋಡಿಂಗ್ ಮಾಡಿ ಪ್ರೊಸೆಸಿಂಗ್ ಮಾಡಿದ್ಮ್ಯಾಗ ನಾ ಇಂಡಿಯಾ ಬಗ್ಗೆನೇ ಇದಲ್ಲೋ ಇದನ್ನ ಎಷ್ಟೋ ಮಂದಿ ನೋಡ್ತಿರ್ತಾರಲ್ಲ, ಹಾಂ ಎರ್ಸಿ ಮ್ಯಾಗ ಇದು ಕರೆ ಐತಲ್ಲೋ ಮಾರ್ಯಾಣ ಇಂಥದ್ದು ಮಾಡ್ರಿ ಓಡ್ತಿತ್ತಲ್ಲ ನನ್ನ ಚಾನಲ್ ಅನ್ನಕ್ಕೆ ಹೋಗ್ಬೇಡ್ರಿ. ಇಂಡಿಯಾ ಗೆದ್ದಿದ್ದು ನಮ್ಮ ಚಲೋ ಆತು. ಅಂಥದ್ರಾಗೂ ನಮ್ಮ ಕೆ ಎಲ್ ರಾಹುಲ್ ಅವರು ಮಾತ್ರ ಖತರ್ನಾಕ್ ಆಡಿದಾರು. ಅವ್ರಿಗೆ ಮನ್ನಿ ಮ್ಯಾಚನ್ನು ನೋಡಿನಿ, ಅದ್ರಾಗೂ ಭಾರಿ ಆಡ್ರು. ನಮ್ಮ ಅಣ್ಣ ಅಂದ್ರೆ ಅಣ್ಣ ರೀ, ಕೆ ಎಲ್ ರಾಹುಲ್ ಅಣ್ಣ. ಕರ್ನಾಟಕದವ್ರಲ್ಲ, ನಮಗೊಂದು ಹೆಮ್ಮೆ ಐತಿ. ಉತ್ತರ ಕರ್ನಾಟಕ ಮಂದಿ ಮಾತ್ರ ಕೆ ಎಲ್ ರಾಹುಲ್ ಭಾಳ ಪ್ರೀತಿಸ್ತಾರೆ. ಆ ಕಡೆ ಅವ್ರು ಏನು ಮಾಡ್ತಾರೆ ಗೊತ್ತಿಲ್ಲ, ಆದ್ರೆ ಕೆ ಎಲ್ ರಾಹುಲ್ ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಒಂದು ಕದರ್. ಕೆ ಎಲ್ ರಾಹುಲ್ ನಮ್ಮವಳೆ, ಕರ್ನಾಟಕದವಳೆ ಅಂತಾರೆ. ಅವ ನಮ್ಮ ಹಾರ್ದಿಕ್ ಪಾಂಡ್ಯ ಇವ್ರು ನಿಲ್ಲಿಕ್ಕೆ ಕೆಲಸ ಆಗ್ತಿರ್ಕಲ್ಲ ಅಂತ ನಾ ಅಂತ ನೋಡ್ರಿ. ಯಾಕಂದ್ರೆ ಅವ್ರು ನಡಕ್ ಮ್ಯಾಚ್ ಯಾಕೆ ಗೆಲ್ಲುವಂಗೆ ಅವ್ರ ತಂದು ಕೊಟ್ಟವ್ರ ಕೈಯಾಗ. ಅದಕ್ಕೋಸ್ಕರ ಇಂಥವ್ರದ್ದೊಂದು ಟಾಪಿಕ್ ಮಾಡಿ ನೀವು ಯೂಟ್ಯೂಬ್ದೊಳಗೆ ಹಾಕ್ರಿ, ಪಕ್ಕ ಒನ್ ನಂಬರ್ ಹೋಕತಿ. ನ್ಯೂಜಿಲ್ಯಾಂಡ್ ಡ್ಯೂಟಿ ಏನು ಗೆದ್ರು ಏನು ರೀ, ಯಾವ ಹೊಡಿತಾನೆ ಮನಿ ಮ್ಯಾಚ್ ಬಿಡ್ರಿ, ಅವರು ಅದಕ್ಕೆ ಹ್ಯಾಶ್ ಹೊಡೆದ್ರು. ಆದ್ರೆ ಈಗೇನಿದೆ 151 ರನ್ ನಗಿ ಬರ್ತದೆ, ಗೆಲ್ತಾರಂತ ಅನ್ಕೊಂಡು ನಿನಗೆ ಗೆದ್ದಾರ್ರಿ. ಅಂತೂ ಇಂದ್ರೂ ಕೂಡ ನೀವು ನಮ್ಗೆ ವಿಡಿಯೋ ಸಪೋರ್ಟ್ ಮಾಡ್ರಿ. ನಮ್ಮ ಇಂಡಿಯಾ ಗೆದ್ದಿದ್ದಕ್ಕೆ ಜೈ ಭಾರತ್ ಮಾತಾಕಿ. ಇಷ್ಟ ನೋಡ್ರಿ, ಏನು ಹೇಳಕ್ಕಾಗಲ್ಲ. ಅಂತೂ ಇಂತೂ ಒಟ್ಟು ಇಂಡಿಯಾ ಗೆದ್ದೈತ್ರಿ. ಇದೇ ಟಾಪಿಕ್ ಮ್ಯಾಗ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ಕೋರಿ, ನಿಮ್ಮ ಚಾನಲನ್ನು ಬೆಳೆಸ್ರಿ. ನಮ್ಮ ಲೈವ್ ಸ್ಟ್ರೀಮ್ ನೋಡಿದ್ದಕ್ಕೆ ನಿಮಗೆ thanks ಅಂತನೂ. ಇದನ್ನ ಯಾರು ಲೈವ್ ಸ್ಟ್ರೀಮ್ ನೋಡಿರ್ತಾರಲ್ಲ ಅವರಿಗೆಲ್ಲ ಹೆಡ್ಸಪ್ಪ ಹೆಡ್ಸಪ್ ಅನ್ನೋಕ್ಕಿಂತ ಧನ್ಯವಾದಗಳು. ನಮ್ಮ ಉತ್ತರ ಕರ್ನಾಟಕದಾಗ ಬಂದಿದ್ದಕ್ಕೆ ಚಲೋ ಆತ್ಪ. ಮತ್ತು ಬೇರೆ ಮುಂದೆ ಮುಂದೆ ಬೇಗ ಇರ್ತೈತ್ರಿ ಅನ್ನೋದಿಲ್ಲ ರೀ, ಯಾಕಂದ್ರೆ ನಮ್ಮ ವಿಡಿಯೋ ನೋಡತ್ತಾರಂದ್ರೆ. ಅದಕ್ಕಾಗಿ ಇಂಡಿಯಾ ಗೆದ್ದಿದ್ದು ಎಷ್ಟು ಮಂದಿಗೆ ಎಕ್ಸೈಟ್ಮೆಂಟ್ ಆಗೈತಿ ಗೊತ್ತಿಲ್ಲ, ನನಗೆ ಮಾತ್ರ ಫುಲ್ ಖುಷಿ ಆಯ್ತು. ಯಾಕಂದ್ರೆ ನಾವು ಮೊದಲ ಕ್ರಿಕೆಟ್ ಪ್ರೇಮಿ ಅಂತಂದ್ರೆ ನಮ್ಮ RCB ಅಂದ್ರೆ ನಮ್ಗೆ ಭಾಳ ಕೆಟ್ಟ ಇಷ್ಟ. ಅದಕ್ಕೋಸ್ಕರ ನಮ್ಮ ಯೂಟ್ಯೂಬ್ ಫ್ಯಾಮ್ಲಿಗೆ ಹೇಳ್ಬೇಕಂತ ಬೈನಿ, ಇಂಥ ಟಾಪಿಕ್ ಮಾಡಿ ಹಾಕೋರಪ್ಪ, ನಿಮ್ಮ ಚಾನಲ್ ಬೆಳೆಸ್ರಿ ಅಂತ. ಅಂದ್ರೆ ಆ ಟಾಪಿಕ್ ಹೆಂಗೆ ಮಾಡೋದು ಅಂತ ನಾನು ಕೇಳಾಕೋಬೇಡ್ರಿ. ನಾ ಮಾಡಿ ಹಾಕಿನಿ ಅಂದ್ರೆ ಆಮ್ಯಾಗ ಅದನ್ನ ಕಾಪಿ ಮಾಡಿ ಹಾಕಿರಿ, ನಾವು ಮತ್ತೆ ಕಾಪಿ ರೈಟ್ ಟೂಲ್ ನಿಮ್ಗೆ ಓಪನ್ ಮಾಡ್ಬೇಕಾಕತಿ, ನೀವು ನಂದ ವಿಡಿಯೋ ಹಾಕಿದ ನೋಡು ಅಂತೇಳಿ. ಹಾಗೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ, ಯಾರ್ದು ಯಾವ ಕಾಪಿ ತೊಗೊಂಡು ಹಾಕ್ಬೇಡ್ರಿ. ನಿಮಗೆಲ್ಲ ಮತ್ತೆ ಕಾಪಿ ರೇಟ್ ಅವು ಬರ್ತಾವ, ಅದನ್ನೆಲ್ಲ ಮುಂದಿನ ವಿಡಿಯೋದಾಗ ಹೇಳಿದನು, ಹಿಂದೆ ವಿಡಿಯೋಗಳು ಹೇಳಿದ ನೋಡ್ಕೊಂಬರ್ರಿ, ಒಟ್ಟು ಸರ್ತಿ ಹೇಳಿದನು. ಅದಕ್ಕೋಸ್ಕರ ಇಂಡಿಯಾಗ ಇದ್ದಿದ್ದಕ್ಕೆ ನಿಮಗೂ ಖುಷಿ ಆಗೈತೆ ಅನ್ಕೊಂಡನು, ಅದ ಖುಷಿ ಒಳಗೆ ನಮಗೂ ಸಪೋರ್ಟ್ ಮಾಡಿರಿ. ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ಇಂಡಿಯಾಗ ಇದ್ದಿದ್ದಕ್ಕೆ ಮಾತ್ರ ಬೆಂಕಿ ಖುಷಿ ಆಗಿಬಿಟ್ಟೈತೆ ನೋಡಿ, ಒನ್ ನಂಬರ್. ಓಕೆ, ಬರ್ತೇನೆ ರೀ. ಇಂಡಿಯಾ ಮ್ಯಾಚ್ ಗೆದ್ದಿದ್ದಕ್ಕೆ ಮಾತ್ರ ಫುಲ್ ಖುಷಿ ಆಯ್ತು, ಅದಕ್ಕೆ ಬಂದು ಹೇಳ್ಬೇಕಂತ ಅನ್ಕೊನಿ. ಸ್ಟಿಕ್ ಮುಂದೂಡೆ ಇವತ್ತಿನ ಲೈವ್ ಸ್ಟ್ರೀಮ್ ಇಲ್ಲೇ ಬಂದ್ ಮಾಡತ್ತೇನೆ ರೀ. Okay, done.